ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾನೇ ಒಂದು ಬೇಸರದ ವಿಚಾರ ಏನಪ್ಪಾ ಅಂದ್ರೆ, ಒಂದು ನಿರ್ಲಕ್ಷ್ಯದಿಂದಾಗಿ ಒಂದು ಕಾಡಾನೆ ದಾಳಿಗೆ ಒಬ್ಬರು ವ್ಯಕ್ತಿ ಬಲಿಯಾಗಿದ್ದಾರೆ. ಸಕಲೇಶ್ಪುರ ಬಿಕ್ಕೋಡು ಹೋಬಳಿ ಕಬ್ಬಿನ ಮನೆ ಒಂದು ವಸಂತ ಅಂತ ಅವರ ಹೆಸರು. ಸೊ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೇ ವಸಂತ ಅಂತ. ರಾತ್ರಿಯ ಒಂದು ಸಮಯದಲ್ಲಿ ಕಾಡಾನೆ ದಾಳಿಗೆ ಬಲಿಯಾಗಿದ್ದಾರೆ. ಸೊ ಬಹುಶಃ ಒಂಟಿ ಸಲಗ ಒಂಟಿ ಕಾಡಾನೆ ಇರ್ಬೋದು. ಗುರುವಾರ ಅಂದ್ರೆ ನಿನ್ನೆ ಗುರುವಾರ ಸಂಜೆ ಸರಿಸುಮಾರು ಒಂದು ಏಳೂವರೆ ಎಂಟು ಗಂಟೆಯ ಸುಮಾರಿಗೆ ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಇಲ್ಲಿ ಒಂದು ಕೂಲಿ ಕಾರ್ಮಿಕ ಇರ್ತಾರೆ ವಸಂತ ಅಂತ, ಅವರಿಗೆ ನಲವತ್ಮೂರು ವಯಸ್ಸಾಗಿರುತ್ತೆ. ಸೊ ಕಾಡಾನೆ ದಾಳಿಯಿಂದ ಬಲಿಯಾಗಿದ್ದಾರೆ. ಈ ಒಂದು ಮಾನವ ಮತ್ತು ಆನೆ ಸಂಘರ್ಷಕ್ಕೆ ಕೊನೆಯೇ ಇಲ್ವಾ ಅಂತ ನೋಡೋದಾದ್ರೆ ನಿಜಕ್ಕೂ ಕೂಡ ಅವರ ಒಂದು ಬೇಜವಾಬ್ದಾರಿ, ನಿರ್ಲಕ್ಷ್ಯ. ಜೊತೆಗೆ ಈ ಒಂದು ಕಾಡಾನೆಗಳಿರುತ್ತಲ್ಲ, ತುಂಬಾನೇ ಸೈಲೆಂಟ್ ಆಗಿ ನಿಂತ್ಕೊಂಡ್ಬಿಟ್ಟಿರುತ್ತೆ. ಮನುಷ್ಯರನ್ನ ಕಂಡ್ರೆ ಒಂದು ಕಾಡಾನೆಗಳಿಗೆ ಆಗೋದಿಲ್ಲ. ಅವರೊಂದು ಸ್ಮೆಲ್ಲನ್ನ ಗುರುತಿಡಿದು ಕರೆಕ್ಟಾಗಿ ಹಾಗೆ ಸ್ಟ್ಯಾಚ್ಯೂ ಆಗಿ ನಿಂತ್ಕೊಂಡ್ಬಿಡುತ್ತೆ. ಹತ್ತಿರಕ್ಕೆ ಬಂದ ತಕ್ಷಣ ಸೊಂಡಲಿಂದ ಹಿಡಿದು ನಂತರ ಕಾಲಿನಲ್ಲಿ ತುಳಿದ್ಬಿಡುತ್ತೆ, ಸಡನ್ ಅಟ್ಯಾಕ್ ಮಾಡಿಬಿಡುತ್ತೆ. ಗೊತ್ತೇ ಆಗೋದಿಲ್ಲ ನಿಮ್ಮ ಪಕ್ಕ ಒಂದು ಕಾಡಾನೆ ಅಲ್ಲಿ ಕೂಡ ನಿಂತಿದೆ ಅಂತ. ಅಷ್ಟರ ಮಟ್ಟಿಗೆ ಸೈಲೆಂಟ್ ಆಗಿ ನಿಂತ್ಕೊಂಡ್ಬಿಟ್ಟಿರುತ್ತೆ ಒಂದು ದೈತ್ಯ ಗಾತ್ರದ ಕಾಡಾನೆ.